ಶ್ರೀ ಮಹಾಗಣಪತಿಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕ ಬಂಧುಗಳೇ, ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಹೇಳ್ತಾ, ಈ ದಿನ ನಾವು ಈ ಚಿತ್ರಾ ಪೂರ್ಣಿಮೆ ಅಥವಾ ಚಿತ್ತಿರೈ ಪೂರ್ಣಿಮೆ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನೋಡೋಣ. ಬಹಳ ವಿಶೇಷವಾಗಿ ಈ ಚೈತ್ರ ಮಾಸದ ಹುಣ್ಣಿಮೆ ಏನಿದೆ ಅದು ತುಂಬ ಮಹತ್ವವನ್ನು ಪಡ್ಕೊಂಡಿರುವಂಥದ್ದು. ಹಿಂದೂ ಧರ್ಮದಲ್ಲಿ ಈ ಒಂದು ಹುಣ್ಣಿಮೆಗೆ ವಿಶೇಷವಾದಂಥ ಒಂದು ಸ್ಥಾನ ಇದೆ. ಏಕೆಂದರೆ ಈ ಚೈತ್ರ ಪೂರ್ಣಿಮೆಯನ್ನು ಚೈತಿ ಪೂನಂ ಅಂತ ಹೇಳಿ ಕೂಡ ಕರೆಯುವಂಥದ್ದು. ಏಕೆಂದರೆ ಈ ತ್ರೇತಾಯುಗದಲ್ಲಿ ಚೈತ್ರ ಮಾಸದ ಹುಣ್ಣಿಮೆಯ ದಿನ ಶಿವನ ಭಾಗವತನೂ ಹಾಗೆ ರಾಮನ ಪರಮ ಭಕ್ತನೂ ಆದಂತಹ ಹನುಮಂತ ಜನಿಸಿದ ಅನ್ನುವಂಥ ಒಂದು ಉಲ್ಲೇಖ ಇದೆ. ಹಾಗೆ ಈ ದಿನ ಪ್ರಾತಃ ಕಾಲದಲ್ಲಿ ಹನುಮಂತ ದೇವರಿಗೆ ವಾಯುಸ್ತುತಿಯನ್ನು ಪಠಣ ಮಾಡ್ತಾ ಜೇನುತುಪ್ಪದಿಂದ ಪುನಶ್ಚರಣವನ್ನು ಮಾಡಿದ್ರೆ, ಮತ್ತು ಮನ್ಯು ಸೂಕ್ತವನ್ನು, ಬಳಿತ ಸೂಕ್ತ, ಕೇಶ್ಯಗ್ನಿ ಸೂಕ್ತವನ್ನು, ಪವಮಾನ ಇವುಗಳಿಂದ ಹೋಮಾದಿಗಳನ್ನು ಮಾಡಿದ್ರೆ ತುಂಬ ಫಲದಾಯಕವಾಗಿದೆ ಅನ್ನುವಂಥ ಒಂದು ಉಲ್ಲೇಖ ಇದೆ. ಹಾಗೆ ಈ ಚೈತ್ರ ಪೂರ್ಣಿಮೆ ಶ್ರೀ ಹನುಮಂತನು ಅಂಜನಾದೇವಿಯಲ್ಲಿ ಕಾಣಿಸಿಕೊಂಡಂತಹ ಒಂದು ದಿವಸ. ಹನುಮಂತನನ್ನು ತೊಟ್ಟಿಲಲ್ಲಿ ಇಟ್ಟು ಮಾರುತಿಯ ಜನನೋತ್ಸವವನ್ನು ಆಚರಣೆ ಮಾಡುವಂಥದ್ದು. ಹಾಗೆ ವಾಯುದೇವರು ಭೂಭಾರ ಹರಣಕ್ಕಾಗಿ ಹನುಮನಾಗಿ ಅವತರಿಸಿದಂತಹ ದಿನ ಇದು. ಹುಟ್ಟುವಾಗಲೇ ಹೇಮಮಯವಾದಂತಹ ಕೌಪಿನವನ್ನು, ಸುವರ್ಣಮಯವಾದಂತಹ ಜನಿವಾರವನ್ನು ಧರಿಸಿಯೇ ಬಂದಂಥವರು ಈ ಹನುಮದೇವರು. ಹಾಗಾಗಿ ಈ ದಿನದಂದು ಹನುಮನ ಪ್ರೀತಿಗಾಗಿ ಸುಂದರಕಾಂಡ ರಾಮಾಯಣವನ್ನು ಪಾರಾಯಣ ಮಾಡುವಂಥದ್ದು ಕೂಡ ತುಂಬ ಶ್ರೇಷ್ಠ. ಇನ್ನು ಈ ಚೈತ್ರ ಹುಣ್ಣಿಮೆ ಏನಿದೆ ಇದು ಮನ್ವಾದಿಯೂ ಕೂಡ ಆಗಿರುವಂಥದ್ದು. ಇಂದು ಚಂದ್ರನ ಪ್ರೀತಿಗಾಗಿ ಹಸಿ ಧಾನ್ಯಗಳನ್ನು, ಜಲಪೂರ್ಣವಾದಂಥ ಕುಂಭವನ್ನು ದಾನವಾಗಿ ಕೊಡಬೇಕು. ಹಾಗೆ ಈ ದಿನದಂದು ಭಗವಾನ್ ಶ್ರೀಕೃಷ್ಣನು ಗೋಪಿಯರೊಂದಿಗೆ ರಾಸಕ್ರೀಡೆಯನ್ನು ಆಡಿದ್ರು ಅನ್ನುವಂಥ ಒಂದು ಉಲ್ಲೇಖ ಕೂಡ ಇದೆ. ಇನ್ನು ಈ ಚೈತ್ರ ಪೂರ್ಣಿಮೆಯ ದಿನ ಲಕ್ಷ್ಮೀದೇವಿಯನ್ನು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಹಣದ ಕೊರತೆ ಎದುರಾಗಲ್ಲ ಅನ್ನುವಂಥ ಒಂದು ನಂಬಿಕೆ ಇದೆ. ಹಾಗಾಗಿನೇ ಈ ದಿನ ಬಡವರಿಗೆ ಧಾನ್ಯಗಳನ್ನು, ಹಣ್ಣುಗಳನ್ನು, ಹಾಗೆ ವಸ್ತ್ರಗಳನ್ನು ದಾನ ಮಾಡೋದ್ರಿಂದ ನಮ್ಮ ಎಲ್ಲ ರೀತಿಯ ತೊಂದರೆಗಳು ಕೂಡ ದೂರ ಆಗತ್ತೆ ಅನ್ನುವಂಥ ಒಂದು ಸಂಪ್ರದಾಯ ಇದೆ. ಹಾಗಾಗಿನೇ ಈ ದಿನ ಸತ್ಯನಾರಾಯಣ ಪೂಜೆಯನ್ನು ನೆರವೇರಿಸುವಂಥದ್ದು ಇದು ಬಹಳ ವಿಶೇಷತೆ. ಹಾಗಾಗಿ ಸತ್ಯನಾರಾಯಣ ಸ್ವಾಮಿಯ ಜೊತೆಗೆ ಶ್ರೀ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡುವಂಥವ್ರಿಗೆ ಬಡತನ ನಿವಾರಣೆಯಾಗುತ್ತೆ. ಜೊತೆಗೆ ಈ ದಿನ ಸತ್ಯನಾರಾಯಣ ಸ್ವಾಮಿಯ ಪೂಜೆ ಎಲ್ಲೇ ನಡೆದರೂ ಕೂಡ ಅಲ್ಲಿ ಭಾಗವಹಿಸಿ ತೀರ್ಥ ಪ್ರಸಾದಾದಿಗಳನ್ನು ಸ್ವೀಕರಿಸಬೇಕು ಅನ್ನುವಂಥ ಒಂದು ವಿಚಾರ ಇದೆ. ಹಾಗೆ ಈ ದಿನ ಸರ್ವ ದೇವತೆಗಳಿಗೂ ಕೂಡ ದವನವನ್ನು ಅರ್ಪಣೆ ಮಾಡಿ ಪೂಜೆ ಮಾಡೋದ್ರಿಂದ ನಿಶ್ಚಿತ ಫಲಗಳು ಸಿಕ್ಕತ್ತೆ ಅನ್ನುವಂಥ ಒಂದು ವಿಚಾರ. ಇನ್ನು ಈ ಚಿತ್ರ ಪೂರ್ಣಿಮೆ ಚಿತ್ತ ನಕ್ಷತ್ರಯುಕ್ತವಾಗಿದ್ದರೆ ಆ ದಿನ ವಿಶೇಷವಾದ ಪೂಜೆಯನ್ನು ನೆರವೇರಿಸಬೇಕು. ಅದರಲ್ಲೂ ಈ ದಿನ ಭಗವಂತನಿಗೆ ಚಿತ್ರಾನ್ನವನ್ನು ನೈವೇದ್ಯವಾಗಿ ನಿವೇದನೆ ಮಾಡಬೇಕು ಅನ್ನುವಂಥದ್ದು ಕೂಡ ಇದೆ. ಹಾಗಾಗಿ ಈ ದಿನ ಚಿತ್ರಾನ್ನದ ಭೋಜನವನ್ನು ಮಾಡುವಂಥದ್ದು, ಹಾಗೆ ಚಿತ್ರವಾದಂಥ ವಸ್ತುಗಳನ್ನು ದಾನ ಮಾಡುವಂಥದ್ದು, ಇದರಿಂದ ಸೌಭಾಗ್ಯ ಪ್ರಾಪ್ತಿಯಾಗತ್ತೆ, ದರಿದ್ರ ನಾಶನವಾಗತ್ತೆ ಅನ್ನುವಂಥ ಒಂದು ವಿಚಾರ ಇದೆ.
ಹಾಗೆ ದಧ್ಯನ್ನ ದಾನ ಕೂಡ ವಿಶೇಷ ಈ ದಿನ. ಹಾಗೆ ಈ ಹುಣ್ಣಿಮೆಯ ದಿನ ಮಾಸದ ನಕ್ಷತ್ರವೂ ಸೇರಿದ್ರೆ, ಅಂದರೆ ಚಿತ್ತಾ ನಕ್ಷತ್ರವೂ ಸೇರಿಕೊಂಡ್ರೆ ವಿಶೇಷ ಯೋಗ ಉಂಟಾಗುತ್ತೆ. ಹಾಗಾಗಿ ಇದು ತುಂಬ ಅಪರೂಪದ ಯೋಗ. ಆ ಕಾರಣದಿಂದಲೇ ಈ ದಿನ ಹುಣ್ಣಿಮೆಯಲ್ಲಿ ಪೂಜೆಯನ್ನ, ದಾನವನ್ನ, ಸ್ನಾನಾದಿಗಳನ್ನ ಮಾಡೋದ್ರಿಂದ ಅತ್ಯಂತ ಫಲಗಳು ಸಿಕ್ಕತ್ತೆ. ಅದರಲ್ಲೂ ಹತ್ತು ಪಟ್ಟು ಹೆಚ್ಚು ಫಲಗಳು ಈ ದಿನದ ಪೂಜೆಯಿಂದ ಸಿಕ್ಕತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ. ಆದ್ರಿಂದಲೇ ಈ ದಿನ ಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಅದರಲ್ಲೂ ಈ ದಿನ ಲಕ್ಷ್ಮಿಗೆ ಶುದ್ಧ ತುಪ್ಪದ ದೀಪವನ್ನು ಅರ್ಪಿಸುವಂಥದ್ದು, ಹಾಗೆ ಪಾಯಸವನ್ನು ಮಾಡಿ ನೈವೇದ್ಯ ಮಾಡುವಂಥದ್ದು ತುಂಬ ಮುಖ್ಯ. ಇದು ಲಕ್ಷ್ಮಿಯ ಅತ್ಯಂತ ಪ್ರೀತಿಪಾತ್ರವಾದಂಥ ವಸ್ತುಗಳು ಈ ತುಪ್ಪ ಮತ್ತು ಪಾಯಸ. ಇನ್ನು ಈ ದಿನ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿ ಆಕೆಗೆ ಅರಿಶಿನ ಕುಂಕುಮವನ್ನು ಅರ್ಪಿಸಬೇಕು ಅನ್ನುವಂಥದ್ದಿದೆ. ಜೊತೆಗೆ ಈ ಚೈತ್ರ ಹುಣ್ಣಿಮೆಯ ದಿನ ಅರಳಿ ಮರಕ್ಕೆ ನೀರನ್ನು ಅರ್ಪಿಸಿದರೆ ಲಕ್ಷ್ಮೀ ದೇವಿಯ ಆಶೀರ್ವಾದ, ಅನುಗ್ರಹ ಸಿಕ್ಕತ್ತೆ. ಅಂಥವರ ಮನೆಯಲ್ಲಿ ಶಾಶ್ವತವಾಗಿ ಲಕ್ಷ್ಮೀದೇವಿ ನೆಲೆಸಿರ್ತಾಳೆ ಅನ್ನುವಂಥ ಒಂದು ಉಲ್ಲೇಖ ಕೂಡ ಇದೆ. ಹಾಗಾಗಿನೇ ಈ ಚೈತ್ರ ಮಾಸದ ಹುಣ್ಣಿಮೆ ಏನಿದೆ ಇದು ಚಿತ್ರಾ ಪೂರ್ಣಿಮೆ. ಇಲ್ಲಿ ಬೆಂಗಳೂರು ಕರಗ ಕೂಡ ಈ ದಿನವೇ ನಡೆಯುವಂಥದ್ದು. ಬಹಳ ವಿಶೇಷತೆ ಈ ಚಿತ್ತಾ ಪೂರ್ಣಿಮೆಗೆ ಇರುವಂಥದ್ದು. ಹಾಗಾಗಿ ಈ ದಿನ ಭಗವಾನ್ ವಿಷ್ಣು ಮತ್ತು ಭಗವಾನ್ ಲಕ್ಷ್ಮಿಗೆ ಪ್ರಿಯವಾದಂಥ ದಿನ ಅಂತ ಹೇಳಿಯೇ ಕರೆಯುವಂಥದ್ದು. ಹಾಗೆ ಈ ದಿನ, ಈ ಚಿತ್ರಾ ಪೂರ್ಣಿಮೆಯ ದಿನ ಯಮನ ಆಸ್ಥಾನದಲ್ಲಿರುವಂಥ ಚಿತ್ರಗುಪ್ತನನ್ನ ಆರಾಧನೆ ಮಾಡುವಂಥ ಒಂದು ದಿನ ಕೂಡ. ಹಾಗಾಗಿ ನಮ್ಮ ಜೀವನದಲ್ಲಿ ಒಳ್ಳೆಯ ಮತ್ತು ಕೆಟ್ಟ ಕಾರ್ಯಗಳನ್ನು ಪತ್ತೆ ಹಚ್ಚುವಂತಹ ಜವಾಬ್ದಾರಿಯನ್ನು ಹೊಂದಿರುವಂಥ ಚಿತ್ರಗುಪ್ತನನ್ನು ಈ ದಿನ ಆರಾಧನೆ ಮಾಡ್ತಾರೆ. ಹಾಗಾಗಿನೇ ಇದನ್ನು ಚಿತ್ತಿರೈ ಪೂರ್ಣಿಮೆ ಅಂತ ಹೇಳಿ ಕೂಡ ಕರೆಯುವಂಥದ್ದು. ಹಾಗಾಗಿ ಬಂಧುಗಳೇ, ಈ ವಿಶ್ವಾವಸು ನಾಮ ಸಂವತ್ಸರದ ಮೊದಲ ಹುಣ್ಣಿಮೆ, ಹಾಗೆ ಈ ವೈದಿಕ ವರ್ಷದ ಮೊದಲ ಹುಣ್ಣಿಮೆಯ ದಿನ. ಹಾಗಾಗಿ ನಮಗೆ ಆರೋಗ್ಯ, ಸಂಪತ್ತು ಮತ್ತು ಸಮೃದ್ಧಿಯನ್ನು ಕೊಡುವಂಥ, ಹಾಗೆ ನಮ್ಮಲ್ಲಿರುವಂಥ ಕೆಟ್ಟತನವನ್ನು ನಿವಾರಣೆ ಮಾಡುವಂಥ ಒಂದು ಶಕ್ತಿಶಾಲಿಯಾದಂತಹ ಪೂಜಾ ದಿನ ಈ ಚಿತ್ರಾ ಪೂರ್ಣಿಮೆ. ಹಾಗಾಗಿ ಈ ಚಿತ್ರಾ ಪೂರ್ಣಿಮೆ ತಮ್ಮೆಲ್ಲರಿಗೂ ಕೂಡ ಸುಖ, ಸಂತೋಷ, ಸೌಖ್ಯವನ್ನು ತರಲಿ. ಎಲ್ಲರ ಜೀವನ ಆನಂದದಾಯಕವಾಗಿರಲಿ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.